ಹಣಕ್ಕಾಗಿ ಬಂಗಾಲಿ ಕ್ಯಾಂಪ್ ವ್ಯಕ್ತಿ ಕೊಲೆ ಆರೋಪಿ ಬಂಧನ. ಸಿಂಧನೂರು ನಗರದ ಇಂದಿರಾ ಕಾಲೋನಿಯಲ್ಲಿ ನವೆಂಬರ್ 1ರಂದು ಬಂಗಾಲಿ ಕ್ಯಾಂಪ್ RH2 ಕಿರಾಣಿ ಅಂಗಡಿ ವ್ಯಾಪಾರಿಯನ್ನ ಕೊಲೆ ಮಾಡಿದ ಆರೋಪಿಯನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ ಮಾಧ್ಯಮಕ್ಕೆ ತಿಳಿಸಿದರು. ಕೊಲೆ ಪತ್ತೆಗೆ ವಿಶೇಷ ತಂಡ ರಚಿಸಿ ಬೆನ್ನತ್ತಿದ ಪೊಲೀಸರು ಎಸ್ಪಿ ಪುಟ್ಟಮಾದಯ್ಯ ಹಾಗೂ ಹೆಚ್ಚುವರಿ ಎಸ್ಪಿ 1 ಮತ್ತು 2 ಹಾಗೂ ಸಿಂಧನೂರು ಡಿವೈಎಸ್ಪಿ ಚಂದ್ರಶೇಖರ ನಾಯಕ ಅವರ ಮಾರ್ಗದರ್ಶನದಲ್ಲಿ ನಗರ ಪೊಲೀಸ್ ಠಾಣೆ ಪಿಐ ವೀರರೆಡ್ಡಿ ಇವರ ನೇತೃತ್ವದಲ್ಲಿ ಪಿಎಸ್ಐ ಮೌನೇಶ್ ಹಾಗೂ ಸಿಬ್ಬಂದಿ ಖಲೀಲ್ ಪಾಷಾ, ಶರಣಪ್ಪ ರೆಡ್ಡಿ, ಆದಯ್ಯ, ಗೋಪಾಲ, ಹೇಮಾರೆಡ್ಡಿ ಮತ್ತು ಅಮರೇಶ, ವಿಜಯಕುಮಾರ ಮತ್ತು ಸಿಡಿಆರ್ ವಿಭಾಗ ಒಳಗೊಂಡಿತ್ತು. ನಗರದ ಮೆಹಬೂಬ್ ಕಾಲೋನಿ ರಾಜ ತಂದೆ ಮೌಲಸಾಬ್ ಎಂಬಾತನನ್ನ ದಸ್ತಗಿರಿ ಮಾಡಲಾಗಿ ತಾನು ತನ್ನ ಸ್ನೇಹಿತ ತಾಜ್ ಇಬ್ಬರು ಕೂಡಿ ಹಣದ ವಿಷಯವಾಗಿ ಪ್ರವೀಣ್ ಸರ್ದಾರ್ನನ್ನ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಎಂದು ತಿಳಿಸಿದರು. ವರದಿ ವೆಂಕಟೇಶ ನಾಯಕ, NKS TV, Sindhanur.
November 1ನೇ ತಾರೀಕಲ್ಲಿ ಸಿಂಧನೂರು ಪೊಲೀಸ್ ಠಾಣಾ ವ್ಯಾಪ್ತಿ ಇಂದಿರಾನಗರದ ಆ ಕಬ್ರಸ್ಥಾನ ಇದೆ, ಅಲ್ಲಿ RH camp 2 ನಿವಾಸಿ ಪ್ರಬೀರ್ ಸರ್ದಾರ್ 32 ವರ್ಷ ಇವ್ರನ್ನ ತಾಜಾ ಮತ್ತು ರಾಜ ಅನ್ನೋರು, ತಾಜ್ ಮತ್ತು ರಾಜ್ ಅನ್ನೋರು ಯಾವುದೋ ಹಣದ ವಿಚಾರದಲ್ಲಿ ಇವ್ರನ್ನ ಮರ್ಡರ್ ಮಾಡಿದ್ದಾರೆ. ಮರ್ಡರ್ ಹೇಗಾಗಿದೆ ಅಂತಂದರೆ, ಅದು ಸ್ವಲ್ಪ ಇಂಟೀರಿಯರ್ ಪ್ಲೇಸಿಗೆ ಕರ್ಕೊಂಡು ಹೋಗಿದ್ದಾರೆ ಮತ್ತು ಎರಡು ಕೈಗಳನ್ನು ಈ ಬೈಂಡಿಂಗ್ ವೈರಿಂದ ಕಟ್ಟಿ ಮರ್ಡರ್ ಮಾಡಿದ್ದಾರೆ. ಇದು ಪ್ರಕರಣ ದಾಖಲಾಗ್ತಿದ್ದಂಗೆ ನಮ್ಮ ಎಚ್ಚೆತ್ತಂತಹ ನಮ್ಮ DSP Sindhanur ಮತ್ತು ಅವರ ತಂಡ ಎಚ್ಚೆತ್ತು ತೀವ್ರ ಥರದ ತನಿಖೆ ಕೈಗೊಂಡು ಆ ಇಬ್ಬರು ಆರೋಪಿಗಳನ್ನ ದಸ್ತಗಿರಿ ಮಾಡಿದ್ದಾರೆ. ತನಿಖೆ ಮುಂದುವರೆದಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ತನಿಖೆಯಲ್ಲಿ ಮಾಹಿತಿ ಬರಬೇಕಾಗಿದೆ. ತನಿಖೆ ಮುಂದುವರೆದಿದೆ. ಅದು ತನಿಖೆಯಲ್ಲಿ ಬರ್ತವೆ. ಗಾಂಜಾ ಆರೋಪ ಇದೆ. ಆ ನಿಟ್ಟಲ್ಲೂ ಕೂಡ ನಾವು ತನಿಖೆ ಮುಂದುವರಿಸ್ತೀವಿ.